ಚಳ್ಳಕೆರೆ ನಗರದ ಕ್ರೇಜಿ ಫ್ಯಾಷನ್ ಗ್ಯಾಲರಿ ಕಡೆಯಿಂದ ಮತ್ತೊಂದು ಶಾಖೆ ಉದ್ಘಾಟನೆಗೆ ರಾಜ್ಯದ ಹೆಸರಾದಂಥ ನಟ, ನಿರ್ದೇಶಕ ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರ ಪುತ್ರ ಕ್ರೇಜಿ ವಿಕ್ರಮ್ ರವಿಚಂದ್ರನ್ ಉದ್ಘಾಟನೆ ಮಾಡಲಿರುವ ಕ್ರೇಜಿ ಫ್ಯಾಷನ್ ಗ್ಯಾಲರಿ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಹನ್ನೊಂದು ಗಂಟೆಗೆ ಚಳ್ಳಕೆರೆಗೆ ಆಗಮನ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರ ದೊಡ್ಡ ಅಭಿಮಾನಿಯಾದ crazy Madhukumar, crazy fashion gallery ಮಾಲೀಕರು. ಇವರು ಕ್ರೇಜಿ ಫ್ಯಾಷನ್ ಗ್ಯಾಲರಿ ಉದ್ಘಾಟನೆ ದಿನದಂದು ವಿಶೇಷವಾಗಿ ಸಾರ್ವಜನಿಕರಿಗೆ ಒಂದು ಸಾವಿರ ಶರ್ಟ್ಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಅಲ್ಲದೆ ಲಕ್ಕಿ ಕೂಪನ್ ಮುಖಾಂತರ ಗಮನ ಸೆಳೆಯುವಂತ ಕ್ರೇಜಿ ಫ್ಯಾಷನ್ ಗ್ಯಾಲರಿ ಉದ್ಘಾಟನೆ ಬಗ್ಗೆ ನಗರಸಭಾ ನಾಮನಿರ್ದೇಶನ ಸದಸ್ಯರಾದ ಆರ್ ಪ್ರಸನ್ನ ನೇತಾಜಿಯವರು ಮಾತನಾಡಿದರು.
ಮತ್ತೆ ಅದನ್ನ ಸರ್ವಿಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ. ಇವರು ರವಿಚಂದ್ರನ್ ಕುಟುಂಬದವರಿಗೆ ಬಹಳ ಹತ್ರವಾದಂಥವ್ರು. ದಾವಣಗೆರೆ ಭಾಗಕ್ಕೆ ಏನಾದರೂ ಬರ್ತಾರೆ ಅಂದರೆ ಇವ್ರ ಮುಖಾಂತರನೇ ರವಿಚಂದ್ರನ್ ಅವರು ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಚಳ್ಳಕೆರೆ ಕ್ರೇಜಿ ಫ್ಯಾಷನ್ ಮಾಲೀಕರಾದ ಮಧುಕುಮಾರ್ ಅವರು ಆ, ಎರಡನೇ ಶಾಖೆನ ನಮ್ಮ ಆ, ತಾಲೂಕು ಆಫೀಸ್ ಮು- ಮುಂಭಾಗ ಬರ್ತಕ್ಕಂಥ ಸಿಟಿ ಹಾಸ್ಪಿಟಲ್ ಅಲ್ಲಿ ಎರಡನೇ ಶಾಖೆನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಉದ್ಘಾಟನೆಗೆ ಯಾರು ಕರೆಸ್ಬೇಕು ಅಂದಾಗ ಅವರ ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವ್ರನ್ನ ಅವರು ಆ, ಆಹ್ವಾನಿಸಿದಾಗ ಅವರು ಎರಡು ತಿಂಗಳ ಕಾಲ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಹಂಗಾಗಿ ನನ್ನ ಮಗನ್ ಕಳಿಸ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಇವ್ರ ಮುಖಾಂತರ ಅಣ್ಣವ್ರು ಇವರೆಲ್ಲ ಹೋಗಿ ಅವ್ರನ್ನ ಆಹ್ವಾನಿಸಿದಾಗ ಅವರು ಬರ್ತಾ ಇದ್ದಾರೆ. ಅಂದ್ರೆ ಹದಿನೇಳನೇ ತಾರೀಕು ಬುಧವಾರ ಹದಿನೇಳನೇ ತಾರೀಕು ಚಳ್ಳಕೆರೆಗೆ ಬರ್ತಾ ಇದ್ದಾರೆ. ಹಂಗಾಗಿ ಅದರ ಪೂರ್ವಭಾವಿ ಸಭೆಯನ್ನ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳಲಿಕ್ಕೆ ನಾವು ಬಂದಿದ್ದೀವಿ. ಅವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ
ಇದೇ ತಿಂಗಳು ಹದಿನೇಳನೇ ತಾರೀಕು ನಮ್ಮ ಕ್ರೇಜಿ ಫ್ಯಾಷನ್ ಸೆಕೆಂಡ್ ಬ್ರಾಂಚು ನಾವು ಚಳ್ಳಕೆರೆ ಸಿಟಿ ಹಾಸ್ಪಿಟಲ್ ಮುಂಭಾಗ ಓಪನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆದ್ದರಿಂದ ನಮ್ಮ ಚಿತ್ರನಟರಾದ ವಿಕ್ರಮ್ ರವಿಚಂದ್ರನ್ ಅವರು ಕೂಡ ಆಗಮಿಸ್ತಿದ್ದಾರೆ ಹದಿನೇಳು ತಾರೀಕು. ಹಾಗಾಗಿ ನಾವು ಆ, ಇಲ್ಲಿ ಸಾವಿರ ಶರ್ಟ್ ಸಾವಿರ ಒಂದು ಸಾವಿರ ಶರ್ಟನ್ನು ಉಚಿತ ಉಚಿತವಾಗಿ ಸಾರ್ವಜನಿಕರಿಗೆ ಆ, ಹಂಚಲಾಗುವುದು. ಹಾಗೂ ಮತ್ತೆ ನಾವು ಆ, ಕೆಲವು ನಮ್ಮ ಆ, ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ, ಎಲ್ಲರಿಗೂ ಕಡಿಮೆ ಪ್ರೈಸಲ್ಲೇ ಬಟ್ಟೆ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಆ, ಅತಿ ಕಡಿಮೆ ಪ್ರೈಸಲ್ಲೇ ಎಲ್ರಿಗೂ ಸಿಗಲಿ ಅನ್ನೋ ಉದ್ದೇಶದಿಂದ ಕಡ- ಅತಿ ಕಡಿಮೆ ಪ್ರೈಸಲ್ಲೇ ನಾವು ಬಟ್ಟೆಗಳನ್ನು ಕೊಡ್ತಾ ಇದ್ದೀವಿ ಆಫರ್ ಮುಖಾಂತರ. ಮತ್ತೆ ಅಂದ್ರೆ ನಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ಯಾರೇ ಏನೇ ಪರ್ಚೇಸ್ ಮಾಡಲಿ, ಅವ್ರಿಗೊಂದು ಲಕ್ಕಿ ಕೂಪನ್ ಕೂಡ ಕೊಡ್ತಾ ಇದೀವಿ. ಅದು ಸಿಕ್ಸ್ ಮಂತ್ ಆದಮೇಲೆ ಅದು ಕೂಡ ಡ್ರಾ ಮುಖಾಂತರ ಅದನ್ನು ವಿಜೇತರು ಯಾರಂತ ಮತ್ತೆ ಅದನ್ನು ತೀರ್ಮಾನ ಮಾಡ್ತೀವಿ.
ನಮ್ಮ ವಿಕ್ರಮ್ ರವಿಚಂದ್ರನ್ ಬರ್ತಾ ಇದ್ದಾರೆ ಹಾಗೂ ದೊಡ್ಡೇರಿ ಆಶ್ರಮದ ಶ್ರೀ ಮಲ್ಲಪ್ಪಾಜಿ ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ಆ, ಚಳ್ಳಕೆರೆ ಎಮ್ ಎಲ್ ಎ ಆದಂಥ ರಘುಮೂರ್ತಿ ಸರ್ ಬರ್ತಾ ಇದ್ದಾರೆ. ಮತ್ತು ಹಿರಿಯೂರು ಶಾಸಕರಾದಂಥ ಎಮ್ ಎಲ್ ಎ ಸುಧಾಕರ್ ಸಾರು ಬರ್ತಾ ಇದ್ದಾರೆ.
ರೋಡ್ ಶೋ ರೋಡ್ ಶೋ ಏನಾಗಿದೆ? ರೋಡ್ ಶೋ ಎಲ್ಲಿಂದ ಎಲ್ಲಿಗೆ?
ಹಾಂ,
ಎಲ್ಲಿಂದ ಎಲ್ಲಿವರೆಗೂ?
ಆ, ಮತ್ತೆ ನಮ್ಮ ನೆಹರು ಸರ್ಕಲ್ ಇಂದ ಆಟೋ ಡ್ರೈವರ್ಸ್ ಒಂದು ಐವತ್ತು ಜನ ಆಟೋ ಡ್ರೈವರ್ಸ್ ಇಂದ ನಮ್ಮ ವಿಕ್ರಮ್ ರವಿಚಂದ್ರನ್ಗೆ ನಮ್ಮ ಚಳ್ಳಕೆರೆ ಬಂದಿರೋ ಉದ್ದೇಶದಿಂದ ಅವರಿಗೆ ನಾವೆಲ್ಲರೂ ಆಟೋ ಡ್ರೈವರ್ಸ್ ಎಲ್ಲ ಸೇರಿ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಲ್ ಇಂದ, ನೆಹರು ಸರ್ಕಲ್ ಇಂದ ನಮ್ಮ crazy fashion gallery city hospital ಮುಂಭಾಗದವರೆಗೂ ನಾವು ಮೆರವಣಿಗೆ ಮುಖಾಂತರ ಎಲ್ಲರೂ ಅಲ್ಲಿಗೆ ಸ್ವಾಗತ ಕೊಡ್ತೀವಿ.
ಹೆಸರು, ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಮಧುಕುಮಾರ್.
ಚಳ್ಳಕೆರೆ ಪ್ರಾಪರ್ ಅಲ್ಲ?
ಹಾಂ, ಚಳ್ಳಕೆರೆ.